ಒಬ್ಬ ರಾಜೇಶ್ ಅಂತ ಬಹಳ ಮಾತಾಡಿದ. ಮೊನ್ನೆ ಅವ ಹೇಳ್ತಾ ಇದ್ದಾನೆ, ಪ್ರೆಸ್ ಮೀಟ್ ಮಾಡಿಕೊಂಡು 4 ಜನ ಕೂತು, ನಾನು ಕೇವಲ ಅಕ್ಷತೆಯ ಬಗ್ಗೆ ಆ ಸಲ ಮಾತಾಡಿದ್ದು, ನಾನು ಯಾರಿಗೂ ಹೇಳಲಿಲ್ಲ, ಅವರ ಪದ ಅವರ ಹೆಸರು ಮಾತ್ರ ನಾನು ಹೇಳಿದ್ದೆ, ಕೇವಲ ನಾನು ಮಂತ್ರಾಕ್ಷತೆಯ ಬಗ್ಗೆ ಮಾತಾಡಿದೆ, ಬೈಟ್ ಕೊಟ್ಟೆ ಅಂತ ಹೇಳಿದ. ಆದ್ರೆ ಆ ಮುಟ್ಟಾಳನಿಗೆ ನಾನು ಹೇಳಬೇಕು, 1 ಗಂಟೆ ಅವ 1 ಗಂಟೆ ಮೋಹನ್ ಬೋಳಂಗಡಿಯ ಮಾಧ್ಯಮದಲ್ಲಿ ಬೈಟ್ ಕೊಟ್ಟು ಅಲ್ಲಿ ಮಾತಾಡಿದ್ದು ಬೈದದ್ದು ನನಗೆ ಮತ್ತು ಮಟ್ಟಣ್ಣನವರಿಗೆ ಬಿಟ್ಟು ಬೇರೆ ಇವನು ಮಾಡಲಿಲ್ಲ. ಇವನು ಪ್ರಶ್ನೆ ಕೇಳುವುದಂತೆ, ಇವರಿಗೆ ಪ್ರಶ್ನೆ ಕೇಳುವ ಅಧಿಕಾರ ಉಂಟಂತೆ. ಅವನು ಪ್ರಶ್ನೆ ಕೇಳುವುದಾದ್ರೆ ಇವತ್ತು ನಾನು ಉತ್ತರವನ್ನು ಕೊಡಬೇಕು. ಅವನು ಹೇಳ್ತಾನೆ, ನಾನು ಕಲಿತ ಸಂಸ್ಥೆ ನನಗೆ ಅಪಾರವಾದ ಅಪಾರವಾದ ಗೌರವ ಉಂಟು, ಆ ಸಂಸ್ಥೆಯ ಬಗ್ಗೆ ಅಪಾರ ಪ್ರೀತಿ ಉಂಟು, ನನಗೆ ಬೆಂಬಲ ಕೊಟ್ಟ ಸಂಸ್ಥೆ ಅಂತ ಹೇಳ್ತಾ ಇದ್ದಾನೆ. ನಾನು ಅವನಿಗೆ ಹೇಳಬೇಕು, ನಮ್ಮ ಸೌಜನ್ಯ ಸಹ ಅದೇ ಸಂಸ್ಥೆಯಲ್ಲಿ ಕಲ್ತವಳು, ಅದೇ ಸಂಸ್ಥೆಯಲ್ಲಿ ಕಲ್ತವಳು. ಯಾವುದೇ ಸಂಸ್ಥೆಯಲ್ಲಿ ಕಲ್ತಿದ್ರು ಅಲ್ಲಿ ಒಂದು ಹೆಣ್ಣಿಗೆ ಅತ್ಯಾಚಾರ ಆಗುವಾಗ, ಕೊಲೆ ಆಗುವಾಗ ನಾವು ಸಂಸ್ಥೆ ಅಂತ ಬಾಯಿ ಮುಚ್ಚಿ ಕೂತ್ಕೊಳ್ಳಿಕ್ಕಿಲ್ಲ. ಒಂದು ವೇಳೆ ನಿನ್ನ ತಂಗಿಯ, ನಿನ್ನ ಅಕ್ಕನ ಈ ರೀತಿ ಅತ್ಯಾಚಾರ ಆಗಿ ಹೋಗಿದ್ರೆ ಸಂಸ್ಥೆ ಅಂತ ನೀನು ಅಪಾರ ಪ್ರೀತಿಯನ್ನು ತೋರಿಸ್ತೀಯ ಅಂತ ನಾನು ಈ ವೇದಿಕೆಯಲ್ಲಿ ನಿಂಗೆ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮಂತ್ರಾಕ್ಷತೆಯ ಬಗ್ಗೆ ಇವ ಮಾತಾಡೋದು ಹೇಳ್ತಾನೆ, ಇನ್ನೊಮ್ಮೆ ಹೇಳ್ತಾನೆ, ಇವರು ಯಾಕೆ ಬೀದಿ ಹೋರಾಟ ಮಾಡಬೇಕು, ಇವರು ಪೊಲೀಸ್ ಇಲಾಖೆಯ ಮುಂದೆ ಹೋರಾಟ ಮಾಡಬಹುದು, ಬೆಂಗಳೂರಿಗೆ ಹೋಗಿ ಅಲ್ಲಿ ಹೋರಾಟ ಮಾಡಬಹುದು, ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂತ ಪ್ರಶ್ನೆ ಹೇಳ್ತಾ ಇದ್ದಾನೆ. ನಾನು ನಿನ್ಗೆ ಉತ್ತರ ಕೊಡಬೇಕು. ನಿನ್ನಂತಹ ನಿನ್ನ ಷಂಡ ನಾಯಕರು 2012ರಿಂದ ಇಂಥ ಅತ್ಯಾಚಾರ ಆದ್ರೂ ಯಾವುದೇ ಒಂದು ಪ್ರಶ್ನೆಗಳಿಗೆ ಸ್ಪಂದಿಸದೆ ತಾನು ಮುಂದೆ ಬರದೆ ಯಾವುದೋ ಸತ್ಯ ಸಂಶೋಧನೆ, ಕ್ಷಮಿಸು ಸೌಜನ್ಯ ಸ್ವಾಮೀಜಿಗಳನ್ನು ಮುಂದೆ ಹಾಕಿ, ಯಕ್ಷಗಾನ ಪಾತ್ರಗಾರಿಗಳನ್ನು ಮುಂದೆ ಹಾಕಿ ತೇಜೋವಧೆ ಮಾಡಲಿಕ್ಕೆ ಹೊರಟ ಆ ಷಂಡ ನಾಯಕ ಇವತ್ತು ಸೌಜನ್ಯಳಿಗೆ ನ್ಯಾಯ ಕೊಡ್ತಿದ್ರೆ ನಾವಂತೂ ಬೀದಿ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾನು ಹೇಳ್ತಾ ಇದ್ದೇನೆ. ತಾಕತ್ತಿದ್ರೆ ನಿನ್ನ ನಾಯಕನಲ್ಲಿ ಇನ್ನೂ ಮುಂದೆ ಮಾತಾಡ್ಲಿಕ್ಕೆ ಹೇಳು. 2 ಶಿವಗಣಗಳನ್ನು ಹೇಳಿಕೊಂಡು ನಮಗೆ ಹೇಳ್ತಾರೆ, ಆ ಚಪ್ಪಲಲ್ಲಿ ಪೆಟ್ಟು ತಿಂದವನನ್ನು ಶಿವಗಣ ಹೇಳಿಕೊಂಡು ನಾನು ಶಿವಗಣದ ಮುಖಾಂತರ ಬಂದು ಮಾತಾಡ್ತೇನೆ ಅಂತ ಹೇಳುವವರು ನಮಗೆ ಹೇಳ್ತಾ ಇದ್ದಾರೆ ಹೋರಾಟಗಾರರು ಡಬ್ಬಿ ಇಟ್ಟು ಹಣ ಮಾಡ್ತಾ ಇದ್ದಾರಂತ. ನಾವೆಲ್ಲೂ ಡಬ್ಬಿ ಇಟ್ಟು ಹಣ ಮಾಡ್ತಾ ಇಲ್ಲ. ಮೊನ್ನೆ ಕಳಂಜ ಗ್ರಾಮದಲ್ಲಿ ಒಂದು ಸಭೆ ಮಾಡಿದ್ರು, ಇವೊಂದು ಊರದು ಕಾಯರ್ ತಡ್ಕ. ಅವ ಹೇಳ್ತಾ ಇದ್ದಾನೆ, ಯಾಕೆ ಇವರು ಇಲ್ಲಿ ಸಭೆ ಮಾಡಬೇಕು, ಇಲ್ಲೇ ಬಂದು ಯಾಕೆ ಸಭೆ ಮಾಡಬೇಕು, ನಮಗೆ ಕೇಳಲಿಕ್ಕ ಅಂತ ಹೇಳ್ತಾ ಇದ್ದಾನೆ. ನಿನ್ನ ಕಾಯರ್ ತಡ್ಕ ಕಳಂಜ ಗ್ರಾಮ ಯಾರಿಗೂ ಬರೆದು ಕೊಡ್ಲಿಲ್ಲ. ನಮ್ಮ ಪ್ರಜಾಪ್ರಭುತ್ವ ದೇಶದಲ್ಲಿ ಎಲ್ಲೂ ಹೋಗಿ ನಮಗೆ ಪ್ರತಿಭಟನೆ ಮಾಡುದು ನಿನ್ನ ಅಪ್ಪನ ಆಸ್ತಿ ಅಲ್ಲ. ನಿಮ್ಮ ನಾಯ ಒಳಗೂ ಬಂದು ನಾವು ಪ್ರತಿಭಟನೆ ಮಾಡ್ತಿದ್ದೇವೆ. ಖಾಲಿ ಮಾಧ್ಯಮದಲ್ಲಿ ನೀನು ಮಾತಾಡುವುದಲ್ಲ, ಇನ್ನೂ ಬಂದು ನಾವು ಅಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅಂತ ನಾನು ನಿನ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ವೇದಿಕೆಯಲ್ಲಿ MLAಗಳಿಗೆ ಮಾತಾಡ್ತಾರೆ, MPಗೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ನಾನು ಯಾವ MLAಗಳಿಗೂ ಮಾತಾಡಲಿಲ್ಲ.
ಯಾವ MLAಗಳಿಗೂ ಮಾತಾಡಲಿಲ್ಲ. ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜನಿಗೆ ಇನ್ನೂ ಮಾತಾಡ್ತೇನೆ. ಯಾಕೆಂದ್ರೆ ವೇದಿಕೆ ಮಾಡಿ 2 ತಿಂಗಳಲ್ಲಿ ಅತ್ಯಾಚಾರಿಗಳು ಯಾರು ಅಂತ ನಾನು ತೋರಿಸಿಕೊಡ್ತೇನೆ ಹೇಳಿದ್ದು ಇದೇ MLA. ಹಾಗಾಗಿ ನಾನು ಅವನಲ್ಲಿ ಪ್ರಶ್ನೆ ಕೇಳಬೇಕು. ವೇದಿಕೆಯಲ್ಲಿ ಕೂತ MP ಸೌಜನ್ಯನ ತಾಯಿಗೆ ನಾನು ಮೋದಿ ಹತ್ರ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ ಇದೇ MP. ಹಾಗಾಗಿ ನೀನ್ ನಮ್ಗೆ ಹೇಳ್ತೀಯಲ್ಲ ಬೀದಿ ಹೋರಾಟ ಯಾಕೆ ಮಾಡ್ತೀರಿ ಅಂತ, ನಿನ್ನ ಶಾಸಕನಿಗೆ ನಿನ್ನ MPಗೆ ಬೀದಿ ಹೋರಾಟ ಮಾಡಿ ಉಜಿರೆಯಲ್ಲಿ ಹೋರಾಟ ಮಾಡಿ ಆ ತಾಯಿಗೆ ಸುಳ್ಳು ಆಶ್ವಾಸನೆ ಭರವಸೆ ಕೊಡುವ ಬದಲು ನೀನು MLA ಆಗಿ ಸದನದಲ್ಲಿ, MP ಆಗಿ ಸಂಸತ್ತಲ್ಲಿ ಮೋದಿಗೆ ಮುಟ್ಟೋ ತನಕ ಈ ಕೇಸ್ ಹೋಗ್ತಿದ್ರೆ ನಾವು ಇನ್ನು ಬೀದಿ ಹೋರಾಟ ಮಾಡುವ ಅವಶ್ಯಕತೆ ಇರಲಿಲ್ಲ. ಹಾಗಾಗಿ ನಿನ್ನ MLAಗೆ ಇನ್ನೂ ಹೇಳು, ತಾಕತ್ತಿದ್ರೆ ಸದನದಲ್ಲಿ ಮಾತಾಡಲಿಕ್ಕೆ ಹೇಳು. ಇನ್ನು ನಾನು ಹೇಳ್ತಾ ಇದ್ದೇನೆ, ವೇದಿಕೆಯಲ್ಲಿ ಕೂತು ಮಕ್ಕಳನ್ನು ಹುಟ್ಟಿಸಿ ಅಂತ ಆದೇಶ ಮಾಡುವ MLA ಅಲ್ಲ, ಹುಟ್ಟಿಸಿದ ಮಕ್ಕಳನ್ನು ಅತ್ಯಾಚಾರ ಆಗುವಾಗ ಖಂಡಿಸಿದ ಷಂಡ MLA ಅನ್ನು ಇನ್ನು ನಾನು ವೇದಿಕೆಯಲ್ಲಿ ಹೇಳ್ತಾ ಇದ್ದೇನೆ, ತಾಕತ್ತಿದ್ರೆ ನೀವು ನಿಲ್ಲಿಸಿ, ತಾಕತ್ತಿದ್ರೆ ನೀವು ನಿಲ್ಲಿಸಿ. ಶಿವಗಣಗಳು ಅಂತ ಹೇಳುವ ಕೊಚ್ಚೆಗಳು ಮಾತಾಡುವಾಗ ನಿಮಗೆ ಯಾರಿಗೂ ಪ್ರಶ್ನೆ ಕೇಳುವ ನೈತಿಕತೆ ಇಲ್ಲ, ಯಾರಿಗೂ ಮಾತಾಡುವ ನೈತಿಕತೆ ಇಲ್ಲ. ಯಾವುದೋ ಕೊಚ್ಚೆ ಮಾಧ್ಯಮದವ ವೇಷವಾಟಿಕೆ ದಂಧೆ ಹೇಳ್ತಾನೆ, ಆ ತಾಯಿಗೆ ವೇಷ ಯಾವ ಒಬ್ಬ ಯಕ್ಷಗಾನ ಪಾತ್ರಧಾರಿ ಸಾರಿಯ ಬಗ್ಗೆ ಮಾತಾಡ್ತಿದ್ದಾನೆ, ಹಾಗೇನು ನಿಮ್ಗೆ ಕೇಳಿಸ್ಲಿಕ್ಕಿಲ್ವಾ? ನಿನ್ನ ನಾಯಕನಿಗೂ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ವಾ? ಅವನು ಹೇಳ್ತಾ ಇದ್ದಾನೆ, ಸಂತೋಷ್ ರಾವನ್ನು ಸೌಜನ್ಯನ ತಾಯಿಯ ಪಕ್ಕದಲ್ಲಿ ಕೂತು ಹೋರಾಟ ಮಾಡಿಸ್ಬೇಕಂತೆ. ಆಗ ಸಂತೋಷ್ ರಾವ್ ಬಾಯಿ ಬಿಡ್ತಾನೆ ಯಾರು ಅತ್ಯಾಚಾರಿ ಅಂತ. ಪದೇ ಪದೇ ಹೇಳ್ತಾ ಇದ್ದಾನೆ ಸಂತೋಷ್ ರಾವೇ ಅತ್ಯಾಚಾರಿ ಅಂತ ಹೇಳ್ತಾ ಇದ್ದ ಇವನು. ನನ್ಗೆ ಅರ್ಥ ಆಗ್ತಾ ಉಂಟು, ಯಾಕೋ ಇವನು ಸಂತೋಷ್ ರಾವ್ನ ಒಟ್ಟಿಗೆ ಇದ್ದಿರ್ಬೇಕು, ಇಲ್ಲಾಂದ್ರೆ ಇಷ್ಟು ಇವನು ಸಂತೋಷ್ ರಾವೇ ಅತ್ಯಾಚಾರಿ ಅತ್ಯಾಚಾರಿ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಸಂತೋಷ್ ರಾವನ್ನು ವೇದಿಕೆಯಲ್ಲಿ ಕೂತು ಬಾಯಿ ಬಿಡಿಸುವುದಲ್ಲ, ಒಂದು ಪೊಲೀಸ್ ಪೇದೆ ಸಾಕು ನಿನ್ನ ಸೂಸು ಸುಕುಮಾರನಿಗೆ 4 ಕಪಾಳಕ್ಕೆ ಬಡಿದ್ರೆ ಯಾರು ಅತ್ಯಾಚಾರಿಗಳು ಅಂತ ಹೇಳಿಸಬಹುದು. ಇದಂತೂ ಸತ್ಯ. ಯಾರು ತನಿಖೆ ಮಾಡುವ ಅವಶ್ಯಕತೆ ಇಲ್ಲ. ಕೇವಲ ಒಂದು ಪೊಲೀಸ್ ಪೇದೆಯಿಂದ ಯಾವನು ಅತ್ಯಾಚಾರದಲ್ಲಿ ಭಾಗಿಯಾಗಿದ್ದ ಅಂತ ಬಾಯಿ ಬಿಡಿಸಬಹುದು. ಇದು ನಿನ್ಗೆ ನೆನಪಿರ್ಲಿ. ಚರ್ಚ್ ಇಲ್ಲ, ದೇವಸ್ಥಾನ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಬಾಕಿ ಎಲ್ಲ ಕಡೆಗಳಲ್ಲೂ ಚರ್ಚ್ ಮತ್ತು ದೇವಸ್ಥಾನ ಉಂಟು. ಹತ್ತಿರ ಯಾವ ಚರ್ಚ್ ಮತ್ತು ದೇವಸ್ಥಾನ ಇಲ್ಲಂತೆ. ಎಲ್ಲಿ ಇರಬೇಕು ದೇವಸ್ಥಾನ ಮತ್ತು ಸುತ್ತಮುತ್ತ ಜಾಗ? ಪ್ರತಿಯೊಬ್ಬರು ಜಾಗವನ್ನು ನಿನ್ನ ನಾಯಕ ಭೂ ಕಬಳಿಕೆ ಮಾಡಿ 1,000 2,000 ಎಕರೆ ಒಳಗೆ ಆಗಿ ಕೇಸ್ ಹಾಕಿದ್ರು ಕೋರ್ಟ್ಗೆ ಹೋಗದ ನಿನ್ನ ನಾಯಕ ಮತ್ತೆ ಯಾವ ಧರ್ಮ, ಯಾವ ಮಸೀದಿ ಮತ್ತು ಚರ್ಚ್ ಅಲ್ಲಿ ಇರ್ತದೆ? ಒಂದು ದೈವಸ್ಥಾನ ಮತ್ತು ಕಟ್ಟಲಿಕ್ಕೆ ಅಲ್ಲಿ ಸಾಧ್ಯ ಇಲ್ಲ. ಯಾಕಂದ್ರೆ ಇಂಚಿಂಚು ಭೂಮಿಯನ್ನು ನಿನ್ನ ನಾಯಕ ತಿಂದು ತೇಗಿದ್ದಾನೆ. ಹಾಗಾಗಿ ಪ್ರತಿ ದೇವಸ್ಥಾನದ ಹತ್ತಿರ ಚರ್ಚ್ ಮತ್ತು ಮಸೀದಿ ಇದ್ರು ಇನ್ನೊಂದು ಹತ್ರ ಚರ್ಚ್ ಮತ್ತು ಮಸೀದಿ ಬಿಡು, ಚರ್ಚ್ ಮತ್ತು ಮಸೀದಿ ಬಿಡು, ಒಂದು ದೈವಸ್ಥಾನಕ್ಕೂ ಅವಕಾಶ ಕೊಡ್ಲಿಕ್ಕಿಲ್ಲ ನಿನ್ನ ನಾಯಕ. ಇದಂತೂ ಸತ್ಯ. ಭೂ ಕಬಳಿಕೆಯ ಕೇಸನ್ನು ನೀನು ತೆಗೆದು ನೋಡು, ಹಿಂದೂ ಸ್ವಾಮೀಜಿಗಳಿಗೆ ಮಾತಾಡ್ತಾರೆ ಪ್ರಸನ್ನಕ್ಕ ಅಂತ. ಯಾವ ಹಿಂದೂ ಸ್ವಾಮೀಜಿಗಳಿಗೂ, ಪೀಠದ ಹಿಂದೂ ಸ್ವಾಮೀಜಿಗಳಿಗೆ ನಾನು ಮಾತಾಡಲಿಲ್ಲ. ಯಾವ ಸ್ವಾಮೀಜಿ ಹಣಕ್ಕಾಗಿ ಕಾಮಿ ಸ್ವಾಮೀಜಿ ಈ ಸೌಜನ್ಯ ಅತ್ಯಾಚಾರಿಗಳ ಪರ ನಿಂತು ಮಾತಾಡ್ತಾನ, ಆ ಸ್ವಾಮೀಜಿಗೆ ಮಾತ್ರ ಇನ್ನೂ ನಾನು ಹೇಳ್ತೇನೆ. ಯಾಕೆಂದ್ರೆ ನಾನು ಒಂದು ಹಿಂದೂ ತಾಯಿಯಾಗಿ ಕಾರ್ಕಳದ ಕುಕ್ಕುಂದೂರಲ್ಲಿ ಮಾತಾಡಿದಾಗ ಆ ಕೊಚ್ಚೆ ರಾಕೇಶ ಬಾಯಿಗೆ ಬಂದ ಪದವನ್ನು ಮಾತಾಡುವಾಗ ಇದೇ ಸ್ವಾಮೀಜಿ ಹತ್ರ ನಾನು ರಾತ್ರಿ ಕರೆ ಮಾಡಿ, ಸ್ವಾಮೀಜಿ ಇದು ಸರಿಯಾ ಅಂತ ಕೇಳಿದಾಗ, ಪ್ರಸನ್ನಕ್ಕ ಇದು ತಪ್ಪು, ಇದು ತಪ್ಪು, ಇದು ಸರಿಯಲ್ಲ, ಆದ್ರೆ ನಿಮ್ಮಷ್ಟು ಸ್ಟ್ರಾಂಗ್ ನಾನು ಇಲ್ಲ ಪ್ರಸನ್ನಕ್ಕ ಅಂತ ಹೇಳುವಾಗ ಈ ಸ್ವಾಮೀಜಿಯ ವೀಕ್ನೆಸ್ ಏನಂತ ನಾನು ಕೇಳಬೇಕಲ್ಲ. ಒಂದು ತಾಯಿಯಾಗಿ ನನ್ನಷ್ಟು ಸ್ಟ್ರಾಂಗ್ ಇಲ್ಲದ ಸ್ವಾಮೀಜಿ ಆ ಕೊಚ್ಚೆ ಪುವರ್ ಟಿವಿಯನ್ನು ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿ ಅಂತ ತನ್ನ ಕಾರ್ಯಕ್ರಮಕ್ಕೆ, ಜಾತ್ರೆಗೆ, ಸಭೆಗೆ ಕರೆದು ಆತನ ಮಾಧ್ಯಮದಲ್ಲಿ ಕೂತ್ಕೊಳ್ಳುವಾಗ ಆ ಸ್ವಾಮೀಜಿ ಬಗ್ಗೆ ನಾನು ಪ್ರಶ್ನೆ ಕೇಳಬೇಕಲ್ಲ. ಏನ್ ಸ್ವಾಮೀಜಿಗಳ ನಿಮ್ಮ ವೀಕ್ನೆಸ್? ಏನೋ ವೀಕ್ನೆಸ್ ಇದ್ದ ಕಾರಣ ಅಲ್ಲ ಆ ಪುವರ್ ಟಿವಿ ನಲಿದಾಗೆ ನೀವು ನಲಿತೀರಿ. ನಿಮ್ದು ಏನೋ ಸೀರಿಯಲ್ ಎಪಿಸೋಡ್ ಆ ಟಿವಿಯಲ್ಲಿ ಬರ್ತದಂತ ಏನಾದ್ರೂ ಬ್ಲ್ಯಾಕ್ ಮೇಲ್ ಮಾಡಿದಾನ ಅಂತ ಈ ಪ್ರಶ್ನೆ ಕೇಳಬೇಕಲ್ಲ. ನಾನು ಒಂದು ಹಿಂದೂ ತಾಯಿಯಾಗಿ ಹಿಂದೂ ಸಮಾಜದ ಸ್ವಾಮಿಯನ್ನೇ ನಾನು ಮಾತಾಡಬೇಕು ವಿನಃ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಧರ್ಮಗುರುಗಳ ಹತ್ರ ನನಗೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಒಂದು ತಾಯಿಯಾಗಿ ನಾನು ಆ ಸ್ವಾಮಿಗಳಲ್ಲಿ ಮಾತಾಡುವಾಗ ಉತ್ತರ ಇಲ್ಲದೆ ಇರುವಾಗ ನಾನು ಹೇಳಿದಂತೂ ನಿಜ. ಒಂದು ಹಿಂದೂ ತಾಯಿಗೆ ಬಾಯಿಗೆ ಬಂದದ್ದು ಮಾತಾಡುವಾಗ ಖಂಡಿಸದ ಸ್ವಾಮೀಜಿ ಕೈಯಿಂದ ಅಕ್ಷತೆ ತೆಗೆದ್ರೆ ಎಷ್ಟು, ಬಿಟ್ರೆ ಎಷ್ಟು. ರಾಮನ ಅಕ್ಷತೆ ಬಗ್ಗೆ ಹೇಳಿದಲ್ಲ, ಈತನ ಕೈಯಿಂದ ಅಕ್ಷತೆ ತಗೊಳ್ಬೇಡಿ, ಕರಸೇವಕರಿಂದ ತೆಗೀರಿ, ಕಾರ್ಯಕರ್ತರಿಂದ ತೆಗೀರಿ ಅಂತ ಹೇಳಿದ್ದು. ಯಾಕೆಂದ್ರೆ ಕದ್ರಿಯಲ್ಲೇ ಸಭೆ ಮಾಡುವಾಗ ನನ್ನೊಟ್ಟಿಗೆ ಇದ್ದದ್ದು ಎಲ್ಲ ಸಂಘಟನೆ ಕಾರ್ಯಕರ್ತರು, ಪಕ್ಷದ ಕಾರ್ಯಕರ್ತರು ವಿನಃ ಇಂಥ ಸ್ವಾಮೀಜಿಗಳು ಮತ್ತು ಸಂಘಟನೆಯ ಲೀಡರ್ಸ್ ಅಲ್ಲ. ಹಾಗಾಗಿ ಇನ್ನೂ ನಾನು ಹೇಳ್ತಾ ಇದ್ದೇನೆ, ಸ್ವಾಮೀಜಿ ಆಗಲಿ ಯಾರೇ ಆಗಲಿ ತಪ್ಪು ಮಾಡಿದರೆ ಕಾಮಿ ಆಗಲಿ ಕಾವಿ ಆಗಲಿ ಏನಿದ್ರು ನೇರ ಸ್ವಾಮೀಜಿ ನನಗೆ ಉತ್ತರ ಕೊಟ್ಟರೆ ಸಾಕು, ಯಾವುದೇ ಮೀಡಿಯೇಟರ್ ಇಟ್ಕೊಂಡು ಮಾತಾಡೋ ಅವಶ್ಯಕತೆ ಇಲ್ಲ ಅಂತ ನಾನು ಇನ್ನೊಮ್ಮೆ ಆ ಸ್ವಾಮೀಜಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಸ್ವಾಮೀಜಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಹಿಂದೂ ಧರ್ಮ ನಮ್ಮದು. ನಮ್ಮ ಹಿಂದೂ ಧರ್ಮವನ್ನು ನಾವು ಯಾರಿಗೂ ಮಾರಲಿಕ್ಕೆ ಕೊಡಲಿಲ್ಲ. ನಮ್ಮ ಹಿಂದೂ ಧರ್ಮವನ್ನು, ನಮ್ಮ ಹಿಂದೂ ದೇವರನ್ನು ಮುಂದಿಟ್ಟು ಹಣ ಮಾಡಿಕೊಳ್ಳೋರು ನಾವಲ್ಲ. ಆ ಪ್ರಸನ್ನ ರವಿ 2023ರಲ್ಲಿ ಬಂದ್ಲು ಇವಳು, ಎಲ್ಲಿಯ ಇದ್ಲು ಸಾಮಾಜಿಕ ಹೋರಾಟಗಾರ್ತಿ ಆಗಿರ್ಬೋದು. 2023ಕ್ಕೆ ನಾನು ಬಂದದ್ದು ಪ್ರಸನ್ನ ರವಿ ಅಂತ ಎಣಿಸ್ಕೊ ನೀನು. 2023ಕ್ಕೆ ನಾನು ಬಂದಿರ್ಬೋದು. ಸೌಜನ್ಯನ ಇವಳು ಪಿಕ್ಚರ್ ಮಾಡಿದ್ರೆ ಒಳ್ಳೆ ಆಕ್ಟ್ ಮಾಡ್ತಾಳೆ, ಇವಳಿಗೆ ಒಂದು ಸೌಜನ್ಯನ ರೋಲ್ ಕೊಡ್ಬೋದು, ತುಂಬಾ ಚೆನ್ನಾಗಿ ಪ್ರಸನ್ನ ರವಿ ಸ್ಟೇಜ್ ಅಲ್ಲಿ ಮಾತಾಡ್ತಾರೆ, ಆಕ್ಟ್ ಮಾಡ್ತಾರೆ ಅಂತ. ಒಂದಂತೂ ಸತ್ಯ, ಸೌಜನ್ಯಳಿಗೆ ನ್ಯಾಯ ಸಿಕ್ಕಿದ ನಂತರ ಖಂಡಿತವಾಗಿ ಸೌಜನ್ಯನ ಪಿಕ್ಚರ್ ನಾವು ತೆಗಿತೇವೆ, ಪಿಕ್ಚರ್ ನಾವು ತೆಗಿತೇವೆ, ನಿನ್ನನ್ನು ಒಂದು ಖಳನಾಯಕನಾಗಿ ಅಲ್ಲಿ ಪಾತ್ರ ಕೊಡ್ತೇನೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಿನ್ನನ್ನು ಖಳನಾಯಕನಾಗಿ ನಾವು ಕರಿತಾ ಇದ್ದೇವೆ. ಇನ್ನೊಬ್ಬ ನಾಮಧಾರಿಯು ಮೊನ್ನೆ ಮಾತಾಡ್ತಿದ್ದ ನಾಮಧಾರಿ, ಅಯ್ಯೋ ನಾನು ಯಾವುದು ಕೆಟ್ಟ ಪದ ಬಳಸಲಿಲ್ಲ, ನನ್ನ ಮಗಳಿಗೆ ಮಾತಾಡುವಾಗ ನನಗೆ ನೋವಾಯ್ತು ಅಂತ. ಇಡೀ ಸಾರ್ವಜನಿಕವಾಗಿ ವಿಡಿಯೋದಲ್ಲಿ ಹೋಗ್ತಾ ಉಂಟು, ಇವನು ಸೌಜನ್ಯನ ಅಮ್ಮನಿಗೆ ಯಾವ ರೀತಿಯಲ್ಲಿ ಕೆಟ್ಟ ಪದ ಬಳಸಿದ್ದಾನೆ ಆ ನಾಮಧಾರಿ ಅಂತ. ಇವನು ವಿಶ್ವ ಹಿಂದೂ ಪರಿಷತ್ನ ಸದಸ್ಯ ಅಂತ ಹೇಳ್ತಾ ಇದ್ದಾನೆ. ನಾಚಿಕೆ ಆಗ್ತಾ ಉಂಟು. ಅವನೊಟ್ಟಿಗೆ ವಿಶ್ವ ಹಿಂದೂ ಪರಿಷತ್ನ ಲೀಡರ್ಸ್ ಬರ್ತಾ ಇದ್ದಾರಲ್ಲ, ವಿಶ್ವ ಹಿಂದೂ ಪರಿಷತ್ನ ಲೀಡರ್ಸ್ ಬರ್ತಾ ಇದ್ದಾರೆ, ಇವನು ನಾಯಕ ಅಂತ ಹೇಳ್ಕೊಳ್ತಿದ್ದಾನೆ. ಆ ವಿಶ್ವ ಹಿಂದೂ ಪರಿಷತ್ನ ನಾಯಕರಲ್ಲಿ ನಾನು ಪ್ರಶ್ನೆ ಕೇಳಬೇಕು, ತಾಯಿಗೆ ಒಂದು ಕೆಟ್ಟ ಪದ ಬಳಸುವವ ನಿಮ್ಮ ಯಾವ ಸಂಘ ಶಿಕ್ಷಣದಲ್ಲಿ ಇಂತಹ ಪದಗಳು ಬಳಸ್ತಾರಂತ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನ್ನೊಬ್ಬ ಹೇಳ್ತಾ ಇದ್ದಾನೆ, ಸಂಸ್ಕೃತಿ ಸಂಸ್ಕಾರ ಮತ್ತು ಸಿದ್ಧಾಂತದಲ್ಲಿ ನಾನು ಬಂದವ, ಎರಡು ಮದುವೆ ಆದವ, ಎರಡು ಮದುವೆ ಸಾಕ್ತಾರೆ, ಎರಡಲ್ಲ ನಾಲ್ಕಾಗಿ, ಒಂದು ಹೆಂಡತಿಯನ್ನು ಬಿಟ್ಟು ಮಕ್ಕಳನ್ನು ಬೀದಿಗೆ ಮಾಡಿ ಕಳಿಸಿದವ ತತ್ವ ಸಿದ್ಧಾಂತ ಸಂಸ್ಕೃತಿ ಬಗ್ಗೆ ಮಾತಾಡ್ತಾ ಇದ್ದಾನೆ. ಅವರಿಗೆ ನಾನು ಉತ್ತರ ಕೊಡುವುದಿಲ್ಲ. ಅವರು ದೈವಗಳ ಬಗ್ಗೆ ಹೇಳ್ತಾ ಇದ್ದಾರೆ, ದೇವರ ಬಗ್ಗೆ ಹೇಳ್ತಾ ಇದ್ದಾರೆ, ಅವರಿಗೆ ಉತ್ತರ ಕೊಡ್ಬೋದು. ನಾನು ದಾಖಲೆ ಇದ್ದೇ ನಿನಗೆ ಮಾತಾಡ್ತಾ ಇದ್ದೇನೆ, ದಾಖಲೆ ಇದ್ದೇ ಮಾತಾಡ್ತಿದ್ದೇನೆ. ಹರೀಶ್ ಪೂಂಜ ಕೋಳಿ ಅಂಕಕ್ಕೆ ಪರ್ಮಿಷನ್ ತಗೊಳ್ಳುವಾಗ ಅದನ್ನು ಲೇವಡಿ ಮಾಡ್ತಾ ಇದ್ದಾರೆ. ಪ್ರಸನ್ನ ರವಿ ಹೇಳ್ತಿದ್ದಾನೆ, ಸಾಂಪ್ರದಾಯಿಕ ಅಂತ ನನಗೆ ಗೊತ್ತು, ಪೊಲೀಸ್ ಸ್ಟೇಷನ್ ಇಂದ ಯಾವುದೇ ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಡ್ಲಿಕ್ಕೆ ಇಲ್ಲ ಅಂತ ನನಗೆ ಗೊತ್ತು, ಸಾಂಪ್ರದಾಯಿಕ. ನಾನು ಯಾಕೆ ಆ MLAಗೆ ಹೇಳ್ತಾ ಇದ್ದೇನೆ, ಇವತ್ತು ಕೋಳಿ ಅಂಕಕ್ಕೋಸ್ಕರ ಇವನೋಗಿ ಪರ್ಮಿಷನ್ ತಗೊಳ್ಳಿಕ್ಕೆ ಹೋಗುವಾಗ ಸೌಜನ್ಯ ಹೋರಾಟಕ್ಕೆ ಪರ್ಮಿಷನ್ ತಗೊಳ್ಳಿಕ್ಕೆ ಬೆಳ್ತಂಗಡಿ, ಇವನೇ ಶಾಸಕ ಇರುವ ಬೆಳ್ತಂಗಡಿ ಠಾಣೆಗೆ ಹೋಗುವಾಗ ಸಾವಿರ ಸಲ ನಮ್ಮ ಹುಡುಗರನ್ನು ಅಲೆದಾಡಿಸ್ತಾ ಇದ್ದಾರಲ್ಲ, ಇದ್ರ ಬಗ್ಗೆ ಮಾತಾಡು, ಕೋಳಿ ಅಂಕ ಬದಿಗಿಡು, ಫಸ್ಟ್ ಸೌಜನ್ಯ ಹೋರಾಟದಲ್ಲಿ ಬೆಳ್ತಂಗಡಿ ಠಾಣೆಯಲ್ಲಿ ಯಾಕೆ ಪರ್ಮಿಷನ್ ಸಿಗುದಿಲ್ಲ ಅಂತ ನಾನು ನಿನ್ನ ಹತ್ರ ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಕೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇನ್ನೊಂದು ನಮ್ಗೆ ಹೇಳ್ತಾ ಇದ್ದಾರೆ, ಮೋದಿ ಬಗ್ಗೆ ನಾವು ಅವಹೇಳನ ಮಾಡ್ತೇವೆ ಅಂತ. ನಾವು ಯಾರು ಮೋದಿ ಬಗ್ಗೆ ಅವಹೇಳನ ಮಾಡ್ತಾ ಇಲ್ಲ. ಮೋದಿಗೆ ಅಪಾರವಾದ ಮೋದಿ ಬಗ್ಗೆ ನಮ್ಗೆ ಗೌರವ ಉಂಟು, ನಮ್ಮ ಪ್ರಧಾನಮಂತ್ರಿಗಳು. ಆದ್ರೂ ಮೋದಿ ಬಗ್ಗೆ ನನಗಂತೂ ನೋವಂತೂ ಖಂಡಿತ ಉಂಟು. ಯಾಕೆಂದ್ರೆ ನಮ್ಮ ಪ್ರಧಾನಮಂತ್ರಿಗಳಿಗೆ ಎಲ್ಲಿಯಾದ್ರೂ ಒಂದು ಪುಟ್ಟ ಬಾಲಕಿ ಹಳ್ಳಿಯಲ್ಲಿ ನನಗೆ ಟಾಯ್ಲೆಟ್ ಇಲ್ಲ ಅಂತ ಟ್ವೀಟ್ ಮಾಡಿದ್ರೆ ಆ ಬಾಲಕಿಗೆ ಟಾಯ್ಲೆಟ್ ಕಟ್ಟಿಸಿ ಕೊಡ್ತಾರೆ, ಟಾಯ್ಲೆಟ್ ಕಟ್ಟಿಸಿ ಕೊಡ್ತಾರೆ. ನಮ್ಮ ಪದವಿನಂಗಡಿಯಲ್ಲಿ ಕೋವಿಡ್ ಟೈಮಲ್ಲಿ ಒಂದು ಹೋಟೆಲ್ನವ ನೋಟಿಸ್ ಹಾಕಿ ಯಾರಿಗೆಲ್ಲ ಹಣ ಇಲ್ಲ ಇಲ್ಲಿ ಊಟ ಮಾಡ್ಬೋದು ಫ್ರೀ ಆಗಿ ಹೇಳಿದ್ರೆ ಅದನ್ನು ರೇಡಿಯೋ ಮನ್ ಕಿ ಬಾತ್ ಅಲ್ಲಿ ಮೋದಿಗೆ ವಿಷಯ ಗೊತ್ತಾಗ್ತದೆ. ಮೊನ್ನೆ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಚೆನ್ನೈಯಲ್ಲಿ ನಾವು ಹುಡುಗಿ ಒಂದು ರಾಮನ ಕನ್ನಡ ಪದ್ಯ ಹಾಡಿದಾಗ ಮೋದಿಗೆ ತಿಳಿತದೆ, ಯೂಟ್ಯೂಬಲ್ಲಿ ಶೇರ್ ಮಾಡಿ ಅಭಿನಂದನೆ ಮಾಡ್ತಾರೆ. ಭಾರಿ ಸಂತೋಷ, ಎಲ್ಲೋ ಮೂಲೆಯಲ್ಲಿದ್ದದ್ದು ಮೋದಿಗೆ ತಿಳಿತದೆ. ಆದ್ರೆ ನನಗಂತೂ ನೋವು. ಕದ್ರಿಯ ಸಾನ್ನಿಧ್ಯದಲ್ಲೇ ಆಗಸ್ಟ್ 20ಕ್ಕೆ ಎಲ್ಲ ಆಲ್ ಕಾಲೇಜ್ ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಮೋದಿಗೆ ಟ್ವೀಟ್ ಮಾಡಿದ್ರು. ಆ ನಂತರ ಉಜಿರೆಯಲ್ಲಿ ರಕ್ತದಿಂದ ಹಸ್ತಾಕ್ಷರ ಮಾಡಿ ನಾವು ಕಳಿಸಿದ್ದೇವೆ. ಎಷ್ಟೋ ವೈಯಕ್ತಿಕ ಪತ್ರಗಳು ಮೋದಿಗೆ ಹೋಗಿದೆ, ಆದರೂ ಮೋದಿಗೆ ಇದು ಯಾಕೆ ಸಿಗ್ತಾ ಇಲ್ಲ? ಇದನ್ನು ಯಾರು ಕೊಡುವುದಿಲ್ಲ? ಮೋದಿ ಒಂದು ವೇಳೆ ನೋಡದಿದ್ರು ಅವರ ಕಾರ್ಯದರ್ಶಿಗಳ ಇದನ್ನು ನೋಡುವವರ ಯಾಕೆ ಮೋದಿಗೆ ಮುಟ್ಟಿಸ್ತಿಲ್ಲ ಎನ್ನುವ ನೋವು ಉಂಟು ವಿನಃ ಮೋದಿಯಲ್ಲಿ ನಮ್ಗೇನು ಬೇಸರ ಇಲ್ಲ. ಮೋದಿ ಮೇಲೆ ಇನ್ನೂ ಗೌರವ ಇದೆ. ಮುಂದೊಂದು ದಿನ ಮಾಡುವುದಾದ್ರೆ, ಮರು ತನಿಖೆಗೆ ಆದೇಶ ಕೊಡುವುದಾದ್ರೆ ಮೋದಿ ಇದರಲ್ಲಿ ಬೆಂಬಲ ಕೊಡುವರು ಎನ್ನುವ ಆ ಒಂದು ವಿಶ್ವಾಸ ನನಗಿದೆ. ಪ್ರತಿ ವೇದಿಕೆಯಲ್ಲಿ ನಾನು ತಾಯಿಯಂದ್ರಲ್ಲಿ ಮನವಿ ಮಾಡ್ತಾ ಇದ್ದೆ, ದಯಮಾಡಿ ದಯಮಾಡಿ ಎಲ್ಲರೂ ಬೆಳಿಗ್ಗೆ ಮತ್ತು ಸಂಜೆ ನಾವು ದೀಪ ಹೊತ್ತಿಸಿ ಪ್ರಾರ್ಥನೆ ಮಾಡ್ತೇವೆ. ಹಾಗಾಗಿ ಪ್ರತಿಯೊಬ್ಬರು ಆ ದೇವರಿಗೆ ಕೈ ಮುಗಿಯುವಾಗ, ದೀಪ ಹೊತ್ತಿಸುವಾಗ ಬೆಳಿಗ್ಗೆ ಮತ್ತು ಸಂಜೆ ಸೌಜನ್ಯನ ಮುಖ ನಿಮ್ಮ ಮುಂದೆ ಬರಲಿ. ಎಲ್ಲಿ ದೇವಸ್ಥಾನಕ್ಕೆ ಹೋಗುವಾಗಲೂ ಎಲ್ಲ ಕಡೆಯಲ್ಲಿ ಇನ್ನು ಜಾತ್ರಾ ಮಹೋತ್ಸವಗಳು, ಬ್ರಹ್ಮಕಲಶೋತ್ಸವಗಳು ಪ್ರತಿಯೊಂದು ದೇವಸ್ಥಾನದಲ್ಲಿ ನಡೀತಾ ಇದೆ. ಹಾಗಾಗಿ ತಾವೆಲ್ಲರೂ ಹಿರಿಯರು ಕಿರಿಯರು ಎನ್ನದೆ ತಮ್ಮ ಮಕ್ಕಳು ತಾಯಂದಿರು ಎಲ್ಲರೂ ದೀಪ ಹತ್ತಿಸುವಾಗ ಸೌಜನ್ಯನ ಮುಖ ಮುಂದೆ ಬರಲಿ, ಸೌಜನ್ಯನಿಗೆ ನ್ಯಾಯ ಸಿಗಬೇಕಂತ ತಮ್ಮೆಲ್ಲರ ಹತ್ರ ನಾನು ಬೇಡಿಕೊಂಡು, ನಾನೇನಾದರೂ ಹೆಚ್ಚಾಗಿ ಮಾತಾಡಿದರೆ ತಾಯಿಯಾಗಿ ಉಳ್ಳಾಲದ ಈ ಜಾಗದಲ್ಲಿ ಅಬ್ಬಕ್ಕ ರಾಣಿ ಮೆರೆದದ್ದು ಅಂತ ಹೇಳಿದರು. ನಾವಂತೂ ಯಾರು ಅಬ್ಬಕ್ಕ ರಾಣಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಅವರದ್ದು ಒಂದಂತೂ ಸತ್ಯ, ಏನಾದರೂ ನಾವು ಸಾಧಿಸಬೇಕು ಅಂತ ಗುರಿ ಉಂಟು ನನ್ನ ಹತ್ರ. ಆ ಸೌಜನ್ಯನ ನ್ಯಾಯ ಖಂಡಿತ ಸಿಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಹಾಗಾಗಿ ಮಗದೊಮ್ಮೆ ತಮಗೆಲ್ಲರಿಗೂ ನಾನು ತಲೆಬಾಗಿ ನಾನು ಏನಾದರೂ ಮಾತಾಡೋದ್ರಲ್ಲಿ ಹೆಚ್ಚು ಕಡಿಮೆ ಆದರೆ ತಮ್ಮ ಹೊಟ್ಟೆಗೆ ಹಾಕ್ಕೊಳ್ಬೇಕಂತ ನಾನು ಮಗದೊಮ್ಮೆ ಎಲ್ಲರಿಗೆ ಶಿರಬಾಗಿ ನಮಿಸ್ತಾ ನನ್ನ ಮಾತುಗಳನ್ನು ವಿರಮಿಸ್ತಿದ್ದೇನೆ.
ಸೌಜನ್ಯ ನ್ಯಾಯಪರ ಪ್ರಕರಣದ ಹೋರಾಟ ದಿನೇ ದಿನೇ ಜಾಸ್ತಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಕಳೆದ ಒಂದು 15 ದಿನದಿಂದ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ, ನಾವು ಯಾರು ಹೋರಾಟಗಾರರು ಮಾತಾಡ್ತಾ ಇದ್ದೀವಿ, ವಿಶೇಷವಾಗಿ ನಾಯಕರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮಾತನಾಡಿದಂತಹ ವಿಡಿಯೋಗಳನ್ನು, ಆನಂತರ ನಾವು ಮಾತಾಡಿದಂಥ ವಿಡಿಯೋಗಳನ್ನು ಮತ್ತು ಪ್ರಮುಖವಾದಂಥ ಯೂಟ್ಯೂಬ್ ಚಾನಲ್ಲು ಮತ್ತು ವಿಶೇಷವಾಗಿ ನಮ್ಮ ಆದಿತ್ಯ ಕಿರಣ್ ಅವ್ರದ್ದು ಈ ಯೂಟ್ಯೂಬ್ ಚಾನಲ್ ನಾನೇನೀಗ ಮಾತಾಡ್ತಾ ಇದ್ದೀನಿ ಆ ಚಾನಲ್ನ ಮತ್ತು ಎಲ್ಲ ಪ್ರಮುಖ ಚಾನಲ್ಗಳೇನಿದೆ, ಯೂಟ್ಯೂಬ್ ಚಾನಲ್ಗಳೇನಿದೆ, ಅವೆಲ್ಲ ಚಾನಲ್ಗಳನ್ನು ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ. 15 ದಿನದಿಂದ ಈ ಪ್ರಕರಣ ನಡೀತಾ ಇದೆ. ನಮ್ಮ ಕೂಡ್ಲಾ ರಾಂಪೇಜ್ ಇರ್ಬೋದು, ಮತ್ತು ಭಾಳಷ್ಟು ಸಂಖ್ಯೆಯಲ್ಲಿ ಪ್ರಸಾರ ಮಾಡ್ತಾಯಿದ್ರು, ಅವ್ರದ್ದೆಲ್ಲವನ್ನು ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಈ ಫೇಸ್ಬುಕ್ ಪೇಜ್ಗಳನ್ನು ಕೂಡ ಡಿಲೀಟ್ ಮಾಡ್ತಾ ಇದ್ದಾರೆ. ಅಂದರೆ ನಾವು ಸತ್ಯ ಹೇಳಿದರೆ ಅದನ್ನು ಡಿಲೀಟ್ ಮಾಡ್ತಾ ಇದ್ದಾರೆ. ಈ ಮುಂಚೆ ಪತ್ರಿಕೆಗಳನ್ನು ಕೂಡ ಆ ಪತ್ರಿಕೆಗಳಲ್ಲಿ ಪ್ರಕಟ ಆಗಬಾರ್ದು ಅಂಥೇಳಿ ಒಂದು ಸ್ಟೇ ತಗೊಂಡು ಬಂದರು. ಅವ್ರ ಹೆಸರೇ ತಗೋಬಾರ್ದು, ಶ್ರೀ ಕ್ಷೇತ್ರದ ಹೆಸರು ತಗೋಬಾರ್ದು ಅಂಥೇಳಿ ಸ್ಟೇಟ್ ತೊಗೊಂಡು ಬಂದರು. ಆದರೆ ಒಂದು ಈ ವಿಚಿತ್ರ ಹಾಸ್ಯಾಸ್ಪದವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಜನರಿಗೆ, ಇವರೇನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರು ತಗೋಬಾರ್ದು ಅಂಥೇಳಿ ಸ್ಟೇ ತಗೊಂಡು ಬಂದಿದ್ದಾರೆ. ಸ್ವತಃ ಇವರೇ ದಾಖಲೆಯಲ್ಲಿ IT ಇಲಾಖೆಯಲ್ಲಿ ಆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಅಂತ ಬರೆದಿಲ್ಲ ಅವರು. ಅವರು ಇನ್ಸ್ಟಿಟ್ಯೂಟ್ ಆಟ್ ಧರ್ಮಸ್ಥಳ ಅಂತ ಬರೆದಿದ್ದಾರೆ. ಯಾಕೆ ನಾಚಿಕೆನಾ ಇವರಿಗೆ ಶ್ರೀ ಕ್ಷೇತ್ರ ಅಂತ ಬರೋಕ್ಕೆ? ITನಲ್ಲಿ ತೆರಿಗೆಯನ್ನು ಕಟ್ಟೋದಕ್ಕೆ, ವಂಚನೆ ಮಾಡೋದಕ್ಕೆ ಇವ್ರು ಏನು ಮಾಡಿದ್ದಾರೆ? ಇನ್ಸ್ಟಿಟ್ಯೂಷನ್ ಆಟ್ ಧರ್ಮಸ್ಥಳ ಅಂತ ಬರೀತಾರೆ. ಅಂದರೆ ಇವರು ಮನೆ ಆಸ್ತಿನ ದೇವರು? ಆನಂತರ ಪಾಣಿಯಲ್ಲಿನೂ ಕೂಡ ಏನು ಬರೆದಿದ್ದಾರೆ? RTCಯಲ್ಲಿ ಆ ಮಂಜುನಾಥ ಸ್ವಾಮಿನೂ ಕೂಡ ಯಾರ ಕಬ್ಜೆಯಲ್ಲಿದೆ? ಈಗ ನಾನು ಅವ್ರ ಹೆಸರು ತಗೊಂಡಲ್ಲ, ಹಿಂಗಾಗಿ ಈ ವಿಡಿಯೋನು ಕೂಡ ಡಿಲೀಟ್ ಮಾಡಿಸುವಂಥ ಒಂದು ಕುತಂತ್ರವನ್ನು ಮಾಡ್ತಾರೆ. ಅಂದರೆ ಎಷ್ಟೊಂದು ಕುತಂತ್ರತನ ಮಾಡ್ತಾ ಇದ್ದಾರೆ ಈ ಹೋರಾಟವನ್ನು ಹತ್ತಿಕ್ಕೋದಕ್ಕೆ, ಈ ನ್ಯಾಯಪರ ಹೋರಾಟವನ್ನು, ಸೌಜನ್ಯ ಕೊಲೆ ಪ್ರಕರಣವನ್ನು ಹತ್ತಿಕ್ಕೋದಕ್ಕೆ ಎಷ್ಟೊಂದು ಇವರು ಕುತಂತ್ರವನ್ನು ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಎಲ್ಲ ರೀತಿ ಕೂಡ ನಾವು ಮಾತಾಡಿದ್ದು ನಿಮ್ಮ ಹತ್ರ, ನೀವು ಅಂತಂದರೆ ಸಾರ್ವಜನಿಕರು ಯಾರು ನನ್ನ ಮಾತು ಕೇಳ್ತಾ ಇದ್ದೀರಿ, ನಿಮ್ಮ ಕಡೆಗೆ ನಮ್ಮ ಧ್ವನಿ ಬರಬಾರ್ದು ಅಂಥೇಳಿ ಅದನ್ನು ಹತ್ತಿಕ್ಕುವಂಥ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ನಾವು ಏನು ಸತ್ಯದ ಮಾತುಗಳು ನಾವು ಹೇಳ್ತಾ ಇದ್ದೀವಿ, ಆನಂತರ ಕೊಲೆಯ ಪ್ರಕರಣದ ಬಗ್ಗೆ, ನ್ಯಾಯದ ಪ್ರಕರಣ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಬರೀ ನಾವು ಸೌಜನ್ಯ ಪ್ರಕರಣದ ಒಂದೇ ನಾವು ಮಾತಾಡ್ತಾ ಇಲ್ಲ. ಈಗ ನಿರಂತರವಾಗಿ ಕೊಲೆಗಳು ನಡೆದಿದೆ. ಎಷ್ಟೋ ಕೊಲೆಗಳು ಇನ್ನೂ ಅನಾಮಿಕವಾಗಿಯೇ ಅಲ್ಲಿ ಏನೋ ಅಲ್ಲಿನೇ ಅದು ಹುದುಗಿ ಹೋಗ್ಬಿಟ್ಟಿದೆ, ಹೊರ ಬೆಳಕಿಗೆ ಬಂದಿಲ್ಲ. ಅದರಲ್ಲಿ ಬೆಳಕಿಗೆ ಬಂದಿದ್ದು ಅಂತ ಹೇಳಿದರೆ ಸೌಜನ್ಯ ಪ್ರಕರಣ, ಅದರ ಹಿಂದೆ ಮಾವತ ಕುಟುಂಬದ ಜೋಡಿ ಕೊಲೆ ಪ್ರಕರಣ, ಡಬಲ್ ಮರ್ಡರ್ ಕೇಸ್, ಅದರ ಹಿಂದೆ ಪದ್ಮಲತಾ ಪ್ರಕರಣ, ಅದರ ಹಿಂದೆ ವೇದವಲ್ಲಿ ಪ್ರಕರಣ, ಇವುಗಳ ನಡುವೆ ಇನ್ನೂ ಅನೇಕ ಅನಾಮಿಕ ಕೊಲೆಗಳು ಆಗಿದೆ. ಅದರ ಬಗ್ಗೆ ತನಿಖೆ ಆಗಬೇಕು. ನಮ್ಮ ಹತ್ರ ನಾನು ನಿನ್ನೆ ಉಜಿರೆಯ ಕಾರ್ಯಕ್ರಮದಲ್ಲಿ ಹೇಳಿದ್ದೇನೆ, ನಮ್ಮ ಹತ್ರ ಸಂಪೂರ್ಣ ಮಾಹಿತಿ ಇದೆ. ನಾವು ಅದನ್ನು ವಿವರವಾಗಿ ಸಾರ್ವಜನಿಕವಾಗಿ ಹೇಳೋದಕ್ಕೆ ಬಯಸ್ತೇವೆ. ನಮಗೊಂದು ಅವಕಾಶವನ್ನು ಕೊಡಿ ಅಂತ ನಾನು ಪೊಲೀಸ್ ಇಲಾಖೆಗೂ ಕೂಡ ಕೇಳ್ಕೊಂಡಿದ್ದೇನೆ, ಸರ್ಕಾರಕ್ಕೂ ಕೂಡ ಕೇಳ್ಕೊಂಡಿದ್ದೇನೆ. ಅದಕ್ಕಾಗಿ ದಯವಿಟ್ಟು ಸಾರ್ವಜನಿಕರು ದೇವರಲ್ಲಿ ನಂಬಿಕೆ ಇಡಬೇಕು. ನಾವು ಮಂಜುನಾಥ ಸ್ವಾಮಿಯಲ್ಲಿ, ಅಣ್ಣಪ್ಪ ಸ್ವಾಮಿಯಲ್ಲಿ ನಂಬಿಕೆ ಇಟ್ಟವರು. ಆದರೆ ಅದನ್ನು ಅವರ ಹೆಸರು ಹೇಳಿಕೊಂಡು ಈ ಅನೇಕ ಅತ್ಯಾಚಾರ, ಅನೇಕ ಕೊಲೆಗಳನ್ನು ಮಾಡಿದ್ದಾರೆ. ಆನಂತರ ಹುಂಡಿಯ ಹಣವನ್ನು ಬಡ್ಡಿ ರೂಪದಲ್ಲಿ ಕೊಟ್ಟು ದುರ್ಬಳಕೆ ಮಾಡ್ತಾ ಇದ್ದಾರೆ. ದಯವಿಟ್ಟು ಅವರನ್ನು ನೀವು ನಂಬಬೇಡಿ. ದೇವರನ್ನ ನಾವು ನಂಬಬೇಕು. ದೇವಸ್ಥಾನದ ಬಗ್ಗೆ ನಮಗೆ ಪೂಜ್ಯ ಭಾವನೆ ಇದೆ. ಆದರೆ ಇವರು ದೇವರನ್ನು, ಧರ್ಮವನ್ನು ಇಟ್ಕೊಂಡು ಇಡೀ ದೇಶವನ್ನು ಶೋಷಣೆಗೆ ಒಳಪಡಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ತಾವು ಎಚ್ಚರ ಇರಲಿ ಅನ್ನೋ ಮಾತನ್ನು ಇವತ್ತು ಕೇರಳದಲ್ಲಿ ಈ ದೇವಸ್ಥಾನ, ಕಾಳಿಕಾ ದೇವಿಯ ಒಂದು ಪೂಜ್ಯ ಪವಿತ್ರ ದೇವಸ್ಥಾನದ ಎದುರುಗಡೆ ನಿಂತ್ಕೊಂಡು ನಾನು ಹೇಳ್ತಾ ಇದ್ದೀನಿ. ನಮಸ್ಕಾರ.